ಸುಸ್ತಿಯಾದ ಬೆಳೆ ಸಾಲದ ಬಡ್ಡಿಯನ್ನ ಮನ್ನಾ ಮಾಡದಿರುವುದರಿಂದ ದಕ್ಷಿಣ ಕನ್ನಡ ಜಿಲ್ಲೆಯ 731 ಮಂದಿ ರೈತರು ಅವಕಾಶ ವಂಚಿತರಾಗಿದ್ದು, ಈ ರೈತರ ರೂಪಾಯಿ 14 ಕೋಟಿಯಷ್ಟು ಬಡ್ಡಿ ಮತ್ತು ಚಕ್ರ ಬಡ್ಡಿಯನ್ನ ಮನ್ನಾ ಮಾಡಲು ಸರ್ಕಾರ ಗಮನ ಹರಿಸಬೇಕು. ಜಿಲ್ಲೆಯ ಶಾಸಕರುಗಳು ಬೆಳಗಾವಿ ಅಧಿವೇಶನದಲ್ಲಿ ಈ ವಿಚಾರವನ್ನ ಪ್ರಸ್ತಾಪಿಸಿ ರೈತರ ಧ್ವನಿಯಾಗಬೇಕು ಎಂದು ಎಸ್ಡಿಪಿಐ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷ ವಿಕ್ಟರ್ ಮಾರ್ಟಿನ್ ಅವರು ಆಗ್ರಹಿಸಿದ್ದಾರೆ. ಪುತ್ತೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಳೆದ ಫೆಬ್ರವರಿ ತಿಂಗಳಲ್ಲಿ ಸಹಕಾರ ಸಂಘಗಳ ಬ್ಯಾಂಕುಗಳಲ್ಲಿ ರೈತರು ಮಾಡಿರುವ ಮಧ್ಯಮ ಮತ್ತು ದೀರ್ಘಾವಧಿ ಸಾಲದ ಸುಸ್ತಿ ಬಡ್ಡಿಯನ್ನ ಮನ್ನಾ ಮಾಡಿರೋದ್ರಿಂದ ಅನೇಕ ರೈತರು ಸಾಲ ಮುಕ್ತರಾಗಿರುತ್ತಾರೆ. ಆದರೆ ಬೆಳೆ ಸಾಲದ ಬಡ್ಡಿ ಹಾಗೂ ಸುಸ್ತಿ ಬಡ್ಡಿಯನ್ನ ಮನ್ನಾ ಮಾಡಿಲ್ಲ. ಅಧಿಕಾರಿಗಳು ಮಾಡಿರುವ ತಪ್ಪಿನಿಂದಾಗಿಯೇ ರೈತರು ಅವಕಾಶ ವಂಚಿತರಾಗುವಂತಾಗಿದೆ ಎಂದು ಆರೋಪಿಸಿದರು.
23ನೇ 24ನೇ ಸಾಲಿನ ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಡಿಸೆಂಬರ್ 15ರಲ್ಲಿ 2023ರಲ್ಲಿ ಏನು ರೈತರ ಸಾಲ ಬಡ್ಡಿ ಮನ್ನಾ ಮಾಡಬೇಕು ಅಂತ ಬಿಟ್ಟು ಘೋಷಣೆ ಮಾಡ್ತಾರೆ. ಅದರಲ್ಲಿ ದೀರ್ಘಾವಧಿ ಮತ್ತು ಮಧ್ಯಮ ಅವಧಿಯ ಸಾಲದ ಅಸಲು ಕಟ್ಟಿದರೆ ಬಡ್ಡಿ ಮನ್ನಾ ಮಾಡ್ತೀವಿ ಎಂಬುದಾಗಿ ಘೋಷಣೆ ಮಾಡಿರುವಂಥದ್ದು. ಆ ನಿಟ್ಟಿನಲ್ಲಿ ಅಂಕಿಅಂಶಗಳ ಸಮೇತ ಮಾಹಿತಿಯನ್ನು ಸರ್ಕಾರ ಅಧಿಕಾರಿಗಳ ಹತ್ರ ಕೇಳ್ತಾರೆ, ಇಲಾಖೆ ಹತ್ರ ಕೇಳ್ತಾರೆ. ಅಧಿಕಾರಿಗಳು ಮಾಹಿತಿ ಸಮೇತ ಕೊಡ್ತಾರೆ. ಆದರೆ ಏನು ಕೃಷಿ ಸಾಲ ಮಾಡಿದ್ದಾರೆ ಅದರ ಮಾಹಿತಿಯನ್ನು ಕೊಡೋದಿಲ್ಲ. ಏನಂತ ಹೇಳಿದರೆ ಕೃಷಿ ಸಾಲಕ್ಕೆ ಬಡ್ಡಿ ಬರುವುದಿಲ್ಲ ಎಂಬುದಾಗಿ. ಒಂದು ಕಡೆಯಲ್ಲಿ ಸರಿಯಾಗಿ ಇದೆ, ಕೃಷಿ ಸಾಲಕ್ಕೆ ಬಡ್ಡಿ ಬರುವುದಿಲ್ಲ. ಇನ್ನೊಂದು ಕಡೆ ನಾವು ನೋಡೋದಾದರೆ ಕೃಷಿ ಸಾಲವನ್ನು ಮರುಪಾವತಿಸಲು ಒಂದು ದಿವಸ ವಿಳಂಬವಾದರೂ ಅದಕ್ಕೆ 13% ಬಡ್ಡಿ ಹಾಕ್ತಾರೆ ಎಂಬ ವಿಚಾರವನ್ನು ಸರ್ಕಾರದ ಗಮನಕ್ಕೆ ಕೊಡೋದಿಲ್ಲ ಈ ಸಹಕಾರ ಸಚಿವ ಇಲಾಖೆಯ ಅಧಿಕಾರಿಗಳು. ಇದರಿಂದಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 741 ಮಂದಿ ರೈತರು ಅವಕಾಶ ವಂಚಿತರಾಗ್ತಾರೆ. ududpi ಜಿಲ್ಲೆಯಲ್ಲಿ 231 ಜನ ಅವಕಾಶ ವಂಚಿತರಾಗ್ತಾರೆ. ಈ ಮಧ್ಯಮ ಮತ್ತು ದೀರ್ಘಾವಧಿಯಲ್ಲಿ ಏನು ಬಡ್ಡಿ ಮನ್ನಾ ಮಾಡ್ತಾರೆ ಅದರಲ್ಲಿ 57,000 ರೈತರು ಫಲಾನುಭವಿಗಳು.